ಈ ಜಾಗಕ್ಕೆ ತುಪ್ಪದ ದೀಪ ಕೊಡಬೇಕು ಅಂತ ಬಂದಿದ್ದೀರಿ ಇವತ್ತೀಗ. ಎಲ್ಲ ರೀತಿಯಿಂದ ಚೆನ್ನಾಗಿದ್ದೀರಿ. ಹಾಗೆ ಮಕ್ಕಳ ವಿದ್ಯಾಭ್ಯಾಸದೊಂದಿಗೆ ಅವರ ಭವಿಷ್ಯ ಒಳ್ಳೆಯದಾಗ್ತಾ ಉಂಟು. ಮುಖ್ಯವಾಗಿ ಇವತ್ತೀಗ ತಾವೀಗ ತುಪ್ಪದ ದೀಪ ಕೊಡಲಿಕ್ಕೆ ಬಂದ ಉದ್ದೇಶ ಏನು ಅಂತ ಕೇಳಿದರೆ, ನಿಮ್ಮದೊಂದು ಜಾಗದ ಕೇಸು ಅಂದರೆ ಕಾಂಪ್ಲಿಕೇಶನ್ ಇತ್ತು, ಅದು ಸಂಪೂರ್ಣವಾಗಿ ಸರಿಯಾಗಬೇಕಂತ ಆವತ್ತು ವಾಸ್ತುಗಿಡ ತಗೊಂಡು ಹೋಗುವಾಗ ನೀವು ಸಂಕಲ್ಪ ಮಾಡಿಕೊಂಡಿದ್ರಿ. ಅದರಂತೆ ಇವತ್ತು ಈಗ ಅದಾದ ಕಾರಣ ಇವತ್ತು ಇಲ್ಲಿ ಬಂದು ತುಪ್ಪ ದೀಪವನ್ನು ಹಚ್ಚುತ್ತಾ ಇದ್ದೀರಿ. ಅದು ಕೂಡ ಇನ್ನೊಂದು ವಿಶೇಷತೆ ಏನಂತ ಕೇಳಿದರೆ, ಇವತ್ತು ನಾವು ಮತ್ತು ನೀವು ಇಬ್ಬರು ಕೂಡ ಉಪ್ಪಿನಂಗಡಿಯ ಸಂಗಮ ಕ್ಷೇತ್ರ ಸಾಸಲಿಂಗೇಶ್ವರದಲ್ಲಿ ಭೇಟಿಯಾದದ್ದು. ಹಾಗೆ ಅಲ್ಲಿ ಭೇಟಿಯಾಗಿ ಆಮೇಲೆ ನಿಮ್ಮಲ್ಲಿಗೆ ಬರಲಿಕ್ಕುಂಟು ಅಂತ ಹೇಳಿದರೆ ಬನ್ನಿ ಅಂತ ಹೇಳಿದೆ. ಅಚಾನಕ್ಕಾಗಿ ನಾವು ಉಪ್ಪಿನಂಗಡಿ ಸಾಸಲಿಂಗೇಶ್ವರ ದೇವಸ್ಥಾನದಲ್ಲಿ ಭೇಟಿಯಾದೆವು. ಇವತ್ತು ಮಹಾಲಯ ಅಮಾವಾಸ್ಯೆ ಇದೆ. ಹಾಗೆ ಒಳ್ಳೆಯದಾಗಲಿ, ಸಂಪೂರ್ಣವಾಗಿ ಜೀವನದಲ್ಲಿ ಗೆಲ್ಲತಕ್ಕಂಥ ವ್ಯವಸ್ಥೆಗಳಾಗಲಿ.